ಬಾಹ್ಯಸ್ಪರ್ಶೇಷು
ಬಾಹ್ಯಸ್ಪರ್ಶೇಷು ಬಾಹ್ಯಸ್ಪರ್ಶೇಷು
ಅಸಕ್ತಾತ್ಮಾ
ಅಸಕ್ತಾತ್ಮಾ ಅಸಕ್ತಾತ್ಮಾ
ವಿಂದತ್ಯಾತ್ಮನಿ
ವಿಂದತ್ಯಾತ್ಮನಿ ವಿಂದತ್ಯಾತ್ಮನಿ
ಯತ್ಸುಖಂ
ಯತ್ಸುಖಂ ಯತ್ಸುಖಂ
ಸ ಬ್ರಹ್ಮಯೋಗಯುಕ್ತಾತ್ಮಾ
ಸ ಬ್ರಹ್ಮಯೋಗಯುಕ್ತಾತ್ಮಾ ಸ ಬ್ರಹ್ಮಯೋಗಯುಕ್ತಾತ್ಮಾ
ಸುಖಮಕ್ಷಯಂ
ಸುಖಮಕ್ಷಯಂ ಸುಖಮಕ್ಷಯಂ
ಅಶ್ನುತೆ
ಅಶ್ನುತೆ ಅಶ್ನುತೆ.
ಬಾಹ್ಯಸ್ಪರ್ಶೇಷ್ವಸಕ್ತಾತ್ಮಾ
ಬಾಹ್ಯಸ್ಪರ್ಶೇಷ್ವಸಕ್ತಾತ್ಮಾ ಬಾಹ್ಯಸ್ಪರ್ಶೇಷ್ವಸಕ್ತಾತ್ಮಾ
ವಿಂದತ್ಯಾತ್ಮನಿ ಯತ್ಸುಖಂ
ವಿಂದತ್ಯಾತ್ಮನಿ ಯತ್ಸುಖಂ ವಿಂದತ್ಯಾತ್ಮನಿ ಯತ್ಸುಖಂ
ಸ ಬ್ರಹ್ಮಯೋಗಯುಕ್ತಾತ್ಮಾ
ಸ ಬ್ರಹ್ಮಯೋಗಯುಕ್ತಾತ್ಮಾ ಸ ಬ್ರಹ್ಮಯೋಗಯುಕ್ತಾತ್ಮಾ
ಸುಖಮಕ್ಷಯಮಶ್ನುತೆ
ಸುಖಮಕ್ಷಯಮಶ್ನುತೆ ಸುಖಮಕ್ಷಯಮಶ್ನುತೆ.
ಬಾಹ್ಯಸ್ಪರ್ಶೇಷ್ವಸಕ್ತಾತ್ಮಾ ವಿಂದತ್ಯಾತ್ಮನಿ ಯತ್ಸುಖಂ
ಬಾಹ್ಯಸ್ಪರ್ಶೇಷ್ವಸಕ್ತಾತ್ಮಾ ವಿಂದತ್ಯಾತ್ಮನಿ ಯತ್ಸುಖಂ ಬಾಹ್ಯಸ್ಪರ್ಶೇಷ್ವಸಕ್ತಾತ್ಮಾ ವಿಂದತ್ಯಾತ್ಮನಿ ಯತ್ಸುಖಂ
ಸ ಬ್ರಹ್ಮಯೋಗಯುಕ್ತಾತ್ಮಾ ಸುಖಮಕ್ಷಯಮಶ್ನುತೆ
ಸ ಬ್ರಹ್ಮಯೋಗಯುಕ್ತಾತ್ಮಾ ಸುಖಮಕ್ಷಯಮಶ್ನುತೆ ಸ ಬ್ರಹ್ಮಯೋಗಯುಕ್ತಾತ್ಮಾ ಸುಖಮಕ್ಷಯಮಶ್ನುತೆ.
ಬಾಹ್ಯಸ್ಪರ್ಶೇಷ್ವಸಕ್ತಾತ್ಮಾ ವಿಂದತ್ಯಾತ್ಮನಿ ಯತ್ಸುಖಂ ಸ ಬ್ರಹ್ಮಯೋಗಯುಕ್ತಾತ್ಮಾ ಸುಖಮಕ್ಷಯಮಶ್ನುತೆ.
ಬಾಹ್ಯಸ್ಪರ್ಶೇಷ್ವಸಕ್ತಾತ್ಮಾ ವಿಂದತ್ಯಾತ್ಮನಿ ಯತ್ಸುಖಂ ಸ ಬ್ರಹ್ಮಯೋಗಯುಕ್ತಾತ್ಮಾ ಸುಖಮಕ್ಷಯಮಶ್ನುತೆ. ಬಾಹ್ಯಸ್ಪರ್ಶೇಷ್ವಸಕ್ತಾತ್ಮಾ ವಿಂದತ್ಯಾತ್ಮನಿ ಯತ್ಸುಖಂ ಸ ಬ್ರಹ್ಮಯೋಗಯುಕ್ತಾತ್ಮಾ ಸುಖಮಕ್ಷಯಮಶ್ನುತೆ.
ಬಾಹ್ಯ ಸ್ಪರ್ಶೇಷ್ವಸಕ್ತಾತ್ಮ ವಿಂದತ್ಯಾತ್ಮನಿ ಯತ್ ಸುಖಂ ಸ ಬ್ರಹ್ಮಯೋಗಯುಕ್ತಾತ್ಮ ಸುಖಮಕ್ಷಯ್ಯಮಶ್ನುತೆ. ಆಚಾರ್ಯರು ಭಾಷ್ಯವನ್ನು ಬರೀತಾರೆ. ಕಿಂಚ ಬ್ರಹ್ಮಣಿ ಸ್ಥಿತಃ ಬಾಹ್ಯಸ್ಪರ್ಶೇಷು ಬಾಹ್ಯಾಶ್ಚ ತೇ ಸ್ಪರ್ಶಾಶ್ಚ ಬಾಹ್ಯಸ್ಪರ್ಶಾಃ ಸ್ಪೃಶ್ಯಂತೆ ಇತಿ ಸ್ಪರ್ಶಾಃ ಶಬ್ದಾದಯಃ ವಿಷಯಾಃ ತೇಷು ಬಾಹ್ಯಸ್ಪರ್ಶೇಷು ಅಸಕ್ತಃ ಆತ್ಮಾ ಅಂತಃಕರಣಂ ಯಸ್ಯ ಸೋಯಂ ಅಸಕ್ತಾತ್ಮಾ ವಿಷಯೇಷು ಪ್ರೀತಿವರ್ಜಿತಃ ಸನ್ ವಿಂದಂತಿ ಲಭತೆ ಆತ್ಮನಿ ಯತ್ ಸುಖಂ ತತ್ ವಿಂದತಿ ಇತ್ಯೇತತ್. ಸಹ ಬ್ರಹ್ಮಯೋಗಯುಕ್ತಾತ್ಮ ಬ್ರಹ್ಮಣಿ ಯೋಗಃ ಸಮಾಧಿಃ ಬ್ರಹ್ಮಯೋಗಃ ತೇನ ಬ್ರಹ್ಮಯೋಗೇನ ಯುಕ್ತಃ ಸಮಾಹಿತಃ ತಸ್ಮಿನ್ ವ್ಯಾಪೃತಃ ಆತ್ಮ ಅಂತಃಕರಣಂ ಯಸ್ಯ ಸಹ ಬ್ರಹ್ಮಯೋಗಯುಕ್ತಾತ್ಮ ಸುಖಂ ಅಕ್ಷಯಂ ಅಶ್ನುತೆ ವ್ಯಾಪ್ನೋತಿ. ತಸ್ಮಾತ್ ಬಾಹ್ಯ ವಿಷಯ ಪ್ರೀತೇಃ ಕ್ಷಣಿಕಾಯಾಃ ಇಂದ್ರಿಯಾಣಿ ನಿವರ್ತಯೇತ್ ಆತ್ಮನಿ ಅಕ್ಷಯ ಸುಖಾರ್ಥಿ ಇತ್ಯರ್ಥಃ. ಬ್ರಹ್ಮದಲ್ಲೇ ಇರೋನಿಗೆ ಬಾಹ್ಯ ಸ್ಪರ್ಶಗಳಲ್ಲಿ ಅಂದ್ರೆ ಹೊರಗಿರೋ ಸ್ಪರ್ಶಗಳನ್ನ ಬಾಹ್ಯ ಸ್ಪರ್ಶಗಳು ಅಂತ ಕರೆಯೋದು, ಅಂದ್ರೆ ಇಂದ್ರಿಯಗಳಿಂದ ಮುಟ್ಟಿ ಅರಿಯೋ ಅಂಥದ್ದು. ಇಂಥ ಬಾಹ್ಯ ಸ್ಪರ್ಶಗಳಲ್ಲಿ ಆಸಕ್ತಿ ಇಲ್ಲದ ಅಂತಃಕರಣ ಇರೋದ್ರಿಂದ ಆ ಜ್ಞಾನಿ ಅಸಕ್ತಾತ್ಮ ಅಂತ ಅನ್ನಿಸ್ಕೋತಾನೆ. ವಿಷಯಗಳಲ್ಲಿ ಪ್ರೇಮವನ್ನ ಅವನು ಹೊಂದಿರಲ್ಲ. ಸುಖ ಅನ್ನೋದು ಯಾವ್ದಿದೆಯೋ ಅದನ್ನ ಆತ್ಮನಲ್ಲೇ ಪಡ್ಕೋತಾನೆ. ನಾವೇನು ಇದು ಇದನ್ನ ತಿಂದ್ರೆ ಆಹಾ ಎಂಥ ಸುಖ ಅಂತೀವಿ, ಆ ಕೆಲಸ ಮಾಡಿದ್ರೆ ಯಪ್ಪ ಎಂಥ ಸುಖ ಸಿಕ್ತು ಅಂತೀವಿ. ಅಥವಾ ಭಗವಂತ ಕರುಣಿಸಿರೋ ಎಷ್ಟೋ ಸಂಪತ್ತುಗಳು ನಮ್ಮ ಹತ್ರ ಇದ್ದಾಗ ತುಂಬಾ ಸುಖವಾಗಿದ್ದೀನಿ ಅಂತ ಹೇಳ್ಕೊತೀವಿ. ಆದ್ರೆ ಜ್ಞಾನಿಯಾದವನ್ಗೆ ಈ ಬಾಹ್ಯ ಪ್ರಪಂಚದ ಸುಖಗಳೆಲ್ಲವೂ ಕ್ಷಣಿಕ ಅಂತ ಅವನು ತೀರ್ಮಾನಿಸಿರ್ತಾನೆ. ಯಾವಾಗ ಅಂತ ಅಂದ್ರೆ ಅವನು ಸುಖ ಅನ್ನೋದನ್ನ ತನ್ನ ಆತ್ಮದಲ್ಲೇ ಕಂಡುಕೋತಾನೆ. ಅಂದ್ರೆ ಅವನ ಬಾಹ್ಯ ಸ್ಪರ್ಶಗಳಲ್ಲಿ ಆಸಕ್ತಿ ಇಲ್ಲದವನು ಅಂತಃಕರಣ ಇರೋದ್ರಿಂದ ಆ ಜ್ಞಾನಿ ಅಸಕ್ತಾತ್ಮ ಅಂತ ಅನ್ನಿಸ್ಕೊಂಡು ವಿಷಯಗಳಲ್ಲಿ ಪ್ರೇಮವನ್ನ ಹೊಂದಿರಲ್ಲ. ಬಾಹ್ಯ ವಿಷಯಗಳಲ್ಲಿ ಅವನು ಪ್ರೇಮವನ್ನ ಹೊಂದಿರಲ್ಲ. ಸುಖ ಅನ್ನೋದು ಯಾವ್ದಿದೆಯೋ ಅದನ್ನ ಆತ್ಮನಲ್ಲೇ ಪಡ್ಕೋತಾನೆ. ಬ್ರಹ್ಮದಲ್ಲಿ ಮಾಡೋ ಯೋಗ ಅಂದ್ರೆ ಮನಸ್ಸನ್ನ ಬ್ರಹ್ಮದಲ್ಲಿ ನಿಲ್ಲಿಸೋದು, ಇದೊಂದು ಯೋಗ. ಬ್ರಹ್ಮ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೋಬೇಕು, ಅದನ್ನ ಬ್ರಹ್ಮದಲ್ಲಿ ನಿಲ್ಲಿಸಬೇಕು. ಅದರಲ್ಲೇ ಅಂತಃಕರಣ ಅಂತಃಕರಣ ಉಳ್ಳವನಾಗಿ ಕೆಲಸ ಮಾಡೋನು ಅಕ್ಷಯವಾದ ಸುಖವನ್ನ ಹೊಂದುತ್ತಾನೆ. ಅದಕ್ಕೆ ಭಗವಂತ ಹೇಳ್ತಾನೆ, ಆತ್ಮನಲ್ಲಿರೋ ಅಕ್ಷಯ ಸುಖವನ್ನ ಬಯಸೋನು ಹೊರಗಿನ ವಿಷಯಗಳಿಂದ ಆಗೋ ಕ್ಷಣಿಕ ಸುಖದಿಂದ ಇಂದ್ರಿಯಗಳನ್ನ ಹಿಮ್ಮೆಟ್ಟಿಸ್ಕೊಳ್ಬೇಕು. ಅವಾಗ್ಲೇ ಅವನು ಅಸಕ್ತಾತ್ಮ ಅಂತ ಅನ್ನಿಸ್ಕೊಳ್ಳೋದು ಅಂತ ಹೇಳ್ತಾನೆ. ನಾಳೆ ಮುಂದಿನ ಶ್ಲೋಕವನ್ನು ನೋಡೋಣ. ನಮಸ್ಕಾರ.